ನಮಸ್ಕಾರ, ಇದು Zoom Kannada News. ನಾನು ಕುಮಾರಸ್ವಾಮಿ. ಈಗ ಬ್ರೇಕಿಂಗ್ ನ್ಯೂಸ್.
ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿರುವ ರಾಜ್ಯದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆ ಅತ್ತಿಬೆಲೆ ಪಬ್ಲಿಕ್ ಸ್ಕೂಲ್ ಎಪಿಎಸ್ ಹಾಗೂ ಪಿಯು ಕಾಲೇಜ್ ಆವರಣದಲ್ಲಿ ಇನ್ನೊಂದು ಅತಿ ಕಿರಿಯರ ಶಿಕ್ಷಣ ಸಂಸ್ಥೆ ಲೋಕಾರ್ಪಣೆಗೊಂಡಿತು. ಅತ್ತಿಬೆಲೆ ಪಬ್ಲಿಕ್ ಶಾಲೆಯ ಎಪಿಎಸ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಮುನಿರಾಜುರವರು ಇಂದು ಅತಿ ಕಿರಿಯರಿಗೆ ಅತ್ಯುತ್ತಮ ಶಿಕ್ಷಣ ನೀಡಲು little sunshine international pre school ಅನ್ನು ಅದ್ದೂರಿಯಾಗಿ ವಿದ್ಯಾರಂಭಂ ಕಾರ್ಯಕ್ರಮ ಮಾಡುವ ಮುಖಾಂತರ ಲೋಕಾರ್ಪಣೆಗೊಳಿಸಿದರು. ಎಪಿಎಸ್ ಶಿಕ್ಷಣ ಸಂಸ್ಥೆ little sunshine international pre school ಉದ್ಘಾಟಿಸಿ ಸಣ್ಣ ಮಕ್ಕಳಿಗೆ ಬರಹ ಬರೆಯುವ ಮುಖಾಂತರ ವಿದ್ಯಾರಂಭಂ ಲೋಕಾರ್ಪಣೆಯನ್ನು ಅತ್ತಿಬೆಲೆ ಪಬ್ಲಿಕ್ ಶಾಲೆ ಎಪಿಎಸ್ ಚೇರ್ಮನ್ ಮುನಿರಾಜ್ರವರು ನೆರವೇರಿಸಿದರು. ಆನೇಕಲ್ ಮತ್ತು ಸ್ಥಳೀಯ ಜನಸಾಮಾನ್ಯರು, I T B T, software, ಸರ್ಕಾರಿ ನೌಕರರು, ಎಲ್ಲ ಜನಸಾಮಾನ್ಯರು ತಮ್ಮ ಮಕ್ಕಳ ಪ್ರೀ ಸ್ಕೂಲ್ ಶಿಕ್ಷಣಕ್ಕೆ ಎಪಿಎಸ್ ಶಾಲೆಗೆ ದಾಖಲಾತಿ ಮಾಡಿಸಿ ಅತ್ಯುತ್ತಮ ಶಿಕ್ಷಣ ಪಡೆಯಬಹುದು. ನುರಿತ ಆಂಗ್ಲ, ಹಿಂದಿ ಮತ್ತು ಎಲ್ಲ ಭಾಷೆಯ ಫ್ಲೂಯೆಂಟ್ ಇಂಗ್ಲಿಷ್ ಶಿಕ್ಷಕರು ಮತ್ತು ಆಡಳಿತ ಮಂಡಳಿ ಇರುವ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಅತ್ತಿಬೆಲೆ ಪಬ್ಲಿಕ್ ಸ್ಕೂಲ್ ಎಪಿಎಸ್ ಸ್ಕೂಲ್ ಅತ್ತಿಬೆಲೆ ರಾಜ್ಯದಲ್ಲೇ ಪ್ರಸಿದ್ಧವಾಗಿದೆ. ಎಪಿಎಸ್ ಶಾಲೆಯಲ್ಲಿ ಶಿಕ್ಷಣ ಪಡೆದ ಮಕ್ಕಳು, ವಿದ್ಯಾರ್ಥಿಗಳು ದೇಶದ, ರಾಜ್ಯದ ಅತ್ಯುನ್ನತ ಸ್ಥಾನದ ಹುದ್ದೆಗಳಲ್ಲಿದ್ದು ಇಲ್ಲಿಯ ಶಿಕ್ಷಣ ಅತ್ಯುತ್ತಮವಾಗಿದೆ. ಎಪಿಎಸ್ ಶಾಲೆಯಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಐಎಎಸ್, ಐಪಿಎಸ್, ಸರ್ಕಾರದ ಅತ್ಯುನ್ನತ ವಿವಿಧ ಇಲಾಖೆಗಳಲ್ಲಿ ಶಿಕ್ಷಣ ಪಡೆದು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ರಾಜ್ಯದ ಹಾಗೂ ಆನೇಕಲ್ ತಾಲೂಕಿನ ಹಾಗೂ ಸ್ಥಳೀಯ ಎಲ್ಲ ಸಾರ್ವಜನಿಕರು ತಮ್ಮ ಮಕ್ಕಳ ಅತ್ಯುತ್ತಮ ಶಿಕ್ಷಣ ಪಡೆಯಲು ಎಪಿಎಸ್ ಶಾಲೆ ಮತ್ತು ಆಡಳಿತ ಮಂಡಳಿಯನ್ನು ಸಂಪರ್ಕಿಸಿ. ಈ ನಿಟ್ಟಿನಲ್ಲಿ ಇಂದು ಸಣ್ಣ ಪುಟಾಣಿ ವಿದ್ಯಾರ್ಥಿಗಳಿಗೆ ಪ್ರೀ ಸ್ಕೂಲ್ ಪ್ರಾರಂಭಗೊಂಡಿದೆ. ಅತ್ತಿಬೆಲೆ ಪಬ್ಲಿಕ್ ಶಾಲೆ ಹಾಗೂ ಕಾಲೇಜು ಸಂಸ್ಥೆ ಚೇರ್ಮನ್ ಮುನಿರಾಜುರವರು little sunshine international pre school ಅನ್ನು ಇಂದು ಅದ್ದೂರಿಯಾಗಿ ಪ್ರಾರಂಭಗೊಳಿಸಿದ್ದಾರೆ. ಕೂಡಲೇ ಸಾರ್ವಜನಿಕರು ಹಾಗೂ ನಾಗರಿಕರು ತಮ್ಮ ಮಕ್ಕಳ ಪ್ರೀ ಸ್ಕೂಲ್ ಶಿಕ್ಷಣಕ್ಕೆ ಹಾಗೂ ಉತ್ತಮ ಭವಿಷ್ಯಕ್ಕೆ ಎಪಿಎಸ್ ಶಾಲೆಯ ಆಡಳಿತ ಮಂಡಳಿಯನ್ನು ಸಂಪರ್ಕಿಸಿ ಹಾಗೂ ದಾಖಲಾತಿಗೆ ಪ್ರಾರಂಭಿಸಿ. ಇಂದು ವಿದ್ಯಾರಂಭಂ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಿ ಪೋಷಕರ ಸಹಯೋಗದಲ್ಲಿ little sunshine international pre school ಲೋಕಾರ್ಪಣೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರೀ ಸ್ಕೂಲ್ ಕಿಡ್ಸ್ ಪೋಷಕರು, ಎಪಿಎಸ್ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯಾದ ಎಪಿಎಸ್ ಶಾಲೆ ಕಾಲೇಜು ಇನ್ನೊಂದು ಇತಿಹಾಸ ಬರೆದು ಉತ್ತಮ ನಾಗರಿಕ ಸಮಾಜ ಕಟ್ಟಲು, ಉತ್ತಮ ಪ್ರಜೆಗಳನ್ನು ನಿರ್ಮಿಸಲು little sunshine international pre school ಲೋಕಾರ್ಪಣೆಗೊಳಿಸಿದೆ. ಕುಮಾರಸ್ವಾಮಿ, Zoom TV Kannada, Anekal.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ನಮ್ಮ ಒಂದು ಎ ಪಿ ಎಸ್ ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಏನು ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಾವೇನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಪ್ರಾರಂಭೋತ್ಸವದಲ್ಲಿ ಮೊದಲಿಗೆ ಇವತ್ತು ನಾವು ಏನು ವಿದ್ಯಾರಂಭಂ ಅಂತ ನಾವು ವಿದ್ಯಾ ಅಕ್ಷರ ಅಭ್ಯಾಸವನ್ನ ಇವತ್ತು ನಾವು ಇಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಪೋಷಕರೆಲ್ಲ ಸೇರ್ಕೊಂಡು ಎಲ್ಲರೂ ನಮ್ಮ ಒಂದು ಆಚಾರ್ಯವರ ಒಂದು ಆ ಸಾನ್ನಿಧ್ಯದಲ್ಲಿ, ಅವರ ಒಂದು ಪೌರೋಹಿತ್ಯದಲ್ಲಿ ಇವತ್ತೊಂದು ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಬಂತು. ಎಲ್ಲಾ ಪೋಷಕರ ಅದಕ್ಕೆ ಸಹಕಾರ ಕೊಟ್ಟು ಆ ಒಂದು ಮಕ್ಕಳ ಒಂದು ಶ್ರೇಯಸ್ಗೋಸ್ಕರ ಎಲ್ಲಾ ಒಂದು ಪೂಜೆಯನ್ನ ಮಾಡಿದ್ದಾರೆ. ಅದೇ ತರ ಇಲ್ಲಿ ಇರ್ತಕ್ಕಂಥ ಎಲ್ಲಾ ನಮ್ಮ ಸಿಬ್ಬಂದಿ ವರ್ಗ ಆಗಿರ್ಬೋದು, ಮತ್ತೆ ಎಲ್ಲಾ ನಮ್ಮ ಒಂದು ಮಾಧ್ಯಮ ಮಿತ್ರರಾಗಿರ್ಬೋದು, ಎಲ್ಲರೂ ಇನ್ ಟೈಮ್ಗೆ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಒಂದು ಎ ಪಿ ಎಸ್ ಕುಟುಂಬದ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಒಂದು ಸ್ವಾಗತ ಮತ್ತೆ ಅಭಿನಂದನೆಗಳನ್ನ ಮತ್ತೆ ಆ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಒಂದು ಶಾಲೆ ಈಗಾಗಲೇ ನಾವು ಎ ಪಿ ಎಸ್ ಆ ಶಾಲೆ ಅಂತ ನಾವೇನು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ನಾವೇನ್ ಮಾಡಿದ್ದೀವಿ, ಆ ಒಂದು ನಮ್ಮದು ಶಾಲೆ ಪ್ರಾರಂಭವಾಗಿ ಎರಡ್ ಸಾವಿರ ಆರರಲ್ಲಿ ಪ್ರಾರಂಭ ಆಯಿತು. ಈ ಒಂದು ಶಾಲೆ ಪ್ರಾರಂಭವಾಗಿ ಈಗಾಗಲೇ ನಾವು ಹತ್ತೊಂಬತ್ತು ವರ್ಷಗಳನ್ನ ಮುಗಿಸಿ ಇಪ್ಪತ್ತನೇ ವರ್ಷಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೇವೆ. ಈಗಾಗಲೇ ನಾವು I C S C ಮತ್ತೆ international sunshine international pre school ಅಂತ ಹೇಳಿ, ಮತ್ತೆ ಒಂದು I C S C ಒಂದನೇ ತರಗತಿಯಿಂದ first standard to tenth standard ಇದೆ. ಅದೇ ತರ ನಾವು ಪಿ ಯು ಸಿ ನಮ್ಮಲ್ಲಿ ಸೈನ್ಸ್ ಮತ್ತೆ ಕಾಮರ್ಸ್ ಎರಡೂ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಎಲ್ಲಾ ಸಂಸ್ಥೆಯಲ್ಲಿ ಸುಮಾರು ಸಾವಿರದ ಆರ್ನೂರು ಜನ ಮಕ್ಕಳು ಈಗಾಗಲೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅಲ್ಲಿ ನಾವು ಎಲ್ಲರಿಗೂ ನಾವು ಉತ್ತಮವಾದಂತಹ ಒಂದು ವಿದ್ಯಾಭ್ಯಾಸನ ಕೊಟ್ಟು, ಎಲ್ಲರ ಸಹಕಾರ, ಪೋಷಕರ ಸಹಕಾರ, ಒಂದು ಎಲ್ಲಾ ಒಂದು ನಮ್ಮ ಸಿಬ್ಬಂದಿಯ ಸಹಕಾರ ಮತ್ತೆ ಎಲ್ಲರ ಸಹಕಾರದ ಮತ್ತು ಮತ್ತೆ ಭಗವಂತನ ಕೃಪೆಯಿಂದ ಈ ಒಂದು ನಮ್ಮ ಸಂಸ್ಥೆ ಇವತ್ತು ಇಪ್ಪತ್ತು ವರ್ಷಕ್ಕೆ ಕಾಲನ್ನು ಇಡ್ತಾ ಇದೆ. ಎಲ್ಲರ ಸಹಕಾರ ಇದೇ ತರ ಮುಂದೆ ಬರಲಿ. ಮತ್ತೆ ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈಗಾಗಲೇ ಸುಮಾರು ಜನ ಬೇರೆ ಬೇರೆ ಆ, ಸುಮಾರು ಜನ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಉತ್ತಮವಾದಂತ ಸ್ಥಾನದಲ್ಲಿದ್ದಾರೆ. ಅವ್ರಿಗೆಲ್ರಿಗೂ ನಾವು ಆ, ಆಶೀ ಆಶೀರ್ವಾದವನ್ನು ಮಾಡ್ತಾ, ಎಲ್ಲಾ ಮಕ್ಕಳಿಗೂ ಈಗೇನು ಇವತ್ತು ನಮ್ಮ ಈ ಒಂದು ಪ್ರೀ ಸ್ಕೂಲ್ ಅಲ್ಲಿ ಯಾರ್ಯಾರು ಇವತ್ತು ಬಂದಿದ್ದಾರೆ, ಅವ್ರಿಗೆಲ್ಲ ಭಗವಂತ, ಆ ಶಾರದಾ ಮಾತೆ ಮತ್ತೆ ಗಣಪತಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಈ ಒಂದು ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ಇವತ್ತು little sunshine international pre school ನಲ್ಲಿ ನಡೆಸಿರುವಂತಹ ವಿದ್ಯಾರಂಭ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಮೂಡ್ ಬಂತು. ಎಲ್ಲಾ ಪೋಷಕರು ನಮ್ಗೆ ತುಂಬಾ ಪ್ರೋತ್ಸಾಹ ಕೊಟ್ಟು, ಒಂದ್ ವಾರದಿಂದ ನಾವೇನ್ ಐಟಮ್ಸ್ ಹೇಳಿದ್ವಿ ಎಲ್ಲ ತಗೊಂಡ್ ಬಂದು ಆ ತುಂಬಾ ವಿಜೃಂಭಣೆಯಿಂದ ಮಾಡಿದೀವಿ. ಮತ್ತೆ ಯಾವ್ದೇ ಒಂದು ಮಗು ಕಲಿಕೆಗೆ ಮೊದಲನೇದು ನಾವು ಅಕ್ಷರಾಭ್ಯಾಸ ಕಲಿಸೋದೆ. ಸೊ ಅದನ್ನ ನಾವು ಆ, ಆ, ಈ ಸ್ಕೂಲಲ್ಲಿ ಕಲ್ಚರ್ ಅನ್ನೋದನ್ನ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಕೊಂಡು ನಾವು ಡಿಸಿಪ್ಲಿನ್, ಕಲ್ಚರ್ ಅನ್ನೋದೇ ಮೇನ್ ಇಂಟೆನ್ಷನ್. ಸೊ ಆ ಕಲ್ಚರ್ ಇಂದಾನೆ ನಾನು ಸ್ಟಾರ್ಟ್ ಮಾಡಿದೀವಿ ವಿದ್ಯಾರಂಭ ಅನ್ನೋ ಪ್ರೋಗ್ರಾಮ್ ಇಂದ. ಸೊ ಬಂದಿರೋ ಎಲ್ಲಾ ಪೋಷಕರಿಗೂ ಆ, ಧನ್ಯವಾದಗಳು. ಮತ್ತೆ ನನಗಿದೊಂದು ಚಾಲೆಂಜಿಂಗ್ ಟಾಸ್ಕ್.
ಆ, ಇದನ್ನ little sunshine international pre school ಅನ್ನೋದು ಏನಿದೆ, ಆ, ಇದನ್ನ ನಾನ್ ನನಗೆ ಹೆಡ್ ಆಗಿ ಮಾಡಿರೋದ್ರಿಂದ I feel very happy and I think I will be continuing the same and I will be giving the success and I will give a good education and brighten the future of every kid throughout the life. Thank you so much.
Public ಸ್ಕೂಲ್ನಲ್ಲಿ ಇವತ್ತು ಹಮ್ಮಿಕೊಂಡಿರುವ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಮುನ್ರಾಜ್ ಸರ್ ಅವರು ಒಳ್ಳೆ ರೀತಿಯಿಂದ ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಶಾಲಾ ಮಕ್ಕಳಿಗೆ ಈ ತರ ಒಂದು ಅಕ್ಷರಾಭ್ಯಾಸದಿಂದ ಆ, ಒಂದು ಉತ್ಸಾಹ ಮೂಡ್ತಾ ಇದೆ. ಈ ಅತ್ತಿಬೆಲೆ ಸ್ಕೂಲಿಂದ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ.
A P S public school already start ಆಗಿ ಟೂ ತೌಸಂಡ್ ಸಿಕ್ಸ್ ಅಲ್ಲೇ ಸ್ಟಾರ್ಟ್ ಆಗಿದೆ. We are in twenty year. So ಸತತವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಬಂದಿದೀವಿ I C S ಸಿಲಿ. ಪೋಷಕರಲ್ಲಿ ಒಂದು ವಿನಂತಿ ಏನಂದ್ರೆ, ತುಂಬಾ ಚೆನ್ನಾಗಿದೆ ಕರಿಕ್ಯುಲಮ್, ತುಂಬಾ ಚೆನ್ನಾಗಿದೆ. ಸೊ ದಯವಿಟ್ಟು ಬಂದು, ಇನ್ನೂ ಟ- ಸಮಯ ಇದೆ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ.